ಮುಂದೆ ಹೋಗಿ ಮಾಡುತ್ತಮ್ಮ, ಅದಕ್ಕೆ ಇದೆಲ್ಲ ಹೆಚ್ಚಾಗಿ.
ಎಂತೆಲ್ಲ
ಯಾರಿಗೆ ಹೇಳ್ದೆ? ನಾಗೇಶನ ಯಾರಿಗೆ ಹೇಳಿನಲ್ಲ?
ಕಾಳಿಂಗ ಸರ್ಪ ಮಗ, ನೀ ಮುಂದೆ ಹಾವಿನವ್ರು ಬತ್ರು.
ಹಿಡಿ ನಾಯಿ ತರಾಗು.
ಬಲೋ.
ಹಾವನೇ ಹಾವು ಮುಕ್ಕೊಂಡಿದೆ.
ಫೋನ್ ಹೇಳು ಅಪ್ಪ ಹೆಸರು ಹೇಳಿ.
ನೋಡು. ಅಯ್ಯಮ್ಮ.
ಅದಕ್ಕೆ ಎಲ್ಲಿ ಅಂದ್ರೆ ಬಾಯಿ ಕಚ್ಚಿ ಹಿಡಿದಿತ್ತ ಎಲ್ಲಿ ಕಚ್ಚಿ ಹಿಡಿದು?
ಹಾ, ಎರಡು ಬಾಗಿ ಬಾಗಿ.
ನುಂಗು ಚಾನ್ಸಸ್ ಇರ್ತದೆ.
ಈಗ ಕಾಳಿಂಗ ಸರ್ಪ ಮತ್ತೆ ಹೆಬ್ಬಾವು ಈ ತರದ್ದು ಆಹಾರಕ್ಕೋಸ್ಕರ ತಿನ್ಬೇಕಾದ್ರೆ ಕಾಳಿಂಗ ಸರ್ಪದ ಆಹಾರ ಹೆಬ್ಬಾವು ಹೌದು, ಆದ್ರೆ ಈಗ ಕಾಳಿಂಗ ಅಲ್ಲ ಬಾಯಿ ಫುಲ್ ಇದಾಗ್ಬಿಟ್ಟದ. ಅದಕ್ಕೆ ಎಲ್ಲಿ ಅಂದ್ರೆ ಬಾಯಿ ಕಚ್ಚಿ ಹಿಡಿದಿತ್ತ ಎಲ್ಲಿ ಕಚ್ಚಿ ಹಿಡಿದು?
ಹಾ, ಎರಡು ಬಾಗಿ ಬಾಗಿ.
ಓಕೆ, ಹಾ ಹಾ ಹಾ. ಇದು ಹೆಬ್ಬಾವು ಸಾಯ್ತದ.
ಹಾ ಹಾ
ಹಾ,
ಹೌದಣ್ಣ.
ಹೆಬ್ಬಾವು ಸಾಯ್ತದ ಅಂತಂದ್ರೆ ಅದಕ್ಕೆ ವಿಷ ಇರ್ತದೆ ಕಾಳಿಂಗ ಸರ್ಪಗೆ, ಎಲ್ಲ ವಿಷ ಇದಕ್ಕೆ ಬಿಟ್ಟಿರ್ತದೆ.
ಹಾ, ಅದೇ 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 ಕಾಳಿಂಗಕ್ಕೆ. ಹೌದು ಹೌದು.
ಹಿಂಗಾಗಿ ಹೆಬ್ಬಾವು ಸಾಯ್ತದೆ, ತಿಂತದೆ. ಹಿಂಗಾಗಿ ಕಾಳಿಂಗ ಸರ್ಪ ನಾವು ಬಿಡ್ಬೇಕಾದ್ರೆ ಈ ಹೆಬ್ಬಾವನ್ನು ತಗೊಂಡೋಗಿ ಅದು ಕಾಳಿಂಗ ಎಲ್ಲಿ ಬಿಡ್ತಾರಲ್ಲ ಅಲ್ಲಿ ಹೆಬ್ಬಾವನ್ನು ಬಿಟ್ರೆ ಆಯ್ತು, ಅದು ನೆಕ್ಸ್ಟ್ ತಿಂತದೆ, ಏನ್ ತೊಂದ್ರೆ ಇಲ್ಲ.
ಹಾ, ಹೌದು. ಅಡ್ಡಿಲ್ಲ ಅಡ್ಡಿಲ್ಲ.
ಅದು ಹಂಗೆ
ಸಾವಕಾಶ ತಗೊಡು ತಗೊಡು ಅಣ್ಣ ತಗೊಡು.
ಲೈಟ್ ಹಾಕಿ, ಇಲ್ಲ ಅಂತಂತ ಲೈಟ್ ಹಾಕೋದು ಹಾಕಿ. ಈಗ ಕಾಳಿಂಗ ಅಲ್ಲ ಹೇಳಿ
ಕಾಳಿಂಗ ಈಗ ಒಂದು ಎಲ್ಲಿ ಕೊಂಡು ಕೊಡ್ತಾ ಇದೆ ಇಲ್ಲಿ ಮುಕ್ಕಾಲು ಗಂಟೆ ಮೇಲೆ ಹೌದು, ಒಂದು ತಾಸು ಗಟ್ಟಲೆ ಹೌದು.
ಸರಿಸಿದ್ ನೀವು ನೋಡಿದ್ಮೇಲೆ ಲೈಟ್ ಹಾಕ, ಲೈಟ್ ಹಾಕಿ.
ಹೌದು. ಆ ನಂತರ ನಾವು ಗೋಧಿ ಎಲ್ಲ ಕೊಟ್ಟ ಮೇಲೆ
ಎಲ್ಲಿದೆ ಫಸ್ಟ್ ನೋಡೋದೆಲ್ಲಿ ನೀವು?
ಇಲ್ಲಿ ಇಲ್ಲಿತ್ತು.
ಹಾಂ ಹಾಂ.
ಇಲ್ಲಿಂದ ಯಾಕೆ ಹೋಯ್ತಾ ಅದ್ರನ್ನ ಒಂದ್ಕೊಂದು ಚೆಂಡು ಮಾಡ್ಕೊಂಡು. ಏ ನೀವು ಸಟ್ಟಿ ಆ ಕಡೆ ಹೋಗ್ತಿದ್ದೆ ನೋಡ್ಕ.
ಅದು ಅಷ್ಟು ಒಂದ್ಸಲ ತೆಗಿಲೇಬೇಕಣ್ಣ.
ಒಂದ್ಸಲ ತೆಗುದ. ಒಂದ್ಸಲ ಇದಿಷ್ಟು ತಕ್ಕೊಳ್ಬೇಕು. ಇದು ಎರಡು ಕಾಯಿ ತಕೊಂಡು ಹೋಗಿ ಅಲ್ಲ ನಿಂಗೆ
ಹಾ.
ಬಾವಿಗೆ ಅಂತಾರೆ.
ನೋಡ, ಸಣ್ಣದ ನೋಡ. ನೋಡಿ ಅಲ್ಲಿಗ ಅಯ್ಯಮ್ಮ. ಹೊಕ್ಕಿ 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 ಅಲ್ಲೇ.
ಅಲ್ಲಾಡ್ಬೇಡ, ಅಲ್ಲಾಡ್ಬೇಡ ಯೋಗಿ, ಅಲ್ಲಾಡ್ಬೇಡ.
ಅಣ್ಣ.
ಹೊಕ್ಕಿ ಹೊಕ್ಕಿ ಅಲ್ಲೇ ಹೊಕ್ಕಿ. ಎಲ್ಲಿ ಹೋಗ್ತದೆ?
ಯಾವ ದೊಡ್ಡದು.
ಅಲ್ಲೇ ಹಾಕ್ಬೇಕಾಯ್ತದ ಇದು. ಈಗ
ವಿಡಿಯೋ ಮಾಡಲಿ.
ನೋಡಿ ಇಲ್ಲಿ ಬಂತು.
ಜೀವ ಅದೇ, ಆದ್ರೆ ಬದುಕುದಿಲ್ಲ ಅದು.
ಹಾಂ
ನೋಡು ನೋಡು, ಹೋಗ್ತೀನಿ, ಅದೇನು ಹೋಗ್ತೀನಿ ನಾನು.
ಸುಮಾರು ಒಂದು 6 ಫೀಟ್ ಅದ. ಕಾಳಿಂಗ ಸರ್ಪ ಕಿಂಗ್ ಕೋಬ್ರಾ ಅಂತರು, ಅಂದ್ರೆ ಹಾವುಗಳ ರಾಜ.
ಹಾಂ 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 ಹಾಂ
ಅಂದ್ರೆ ಪ್ರಪಂಚದಲ್ಲಿ ಅತಿ ಉದ್ದದ ವಿಷಕಾರಿ ಹಾವು ಅಂದ್ರೆ ಕಾಳಿಂಗ ಸರ್ಪ.
ಹೌದು. ಹಾಂ
ಅದು ನಮ್ಮ ಕರ್ನಾಟಕದಲ್ಲದೆ, ಕರ್ನಾಟಕದ ಎಲ್ಲ ಕಡೆನೂ ಇಲ್ಲ, ನಮ್ಮ ಈ ಪಶ್ಚಿಮ ಘಟ್ಟ ಮತ್ತು ಅದರ ತಪ್ಪಲು.
ಒಳ್ಳೆ.
ಈ ಹಾವು ಎಂತ ಊರಿಗೆ ಬರ್ತದೆ ಅಂತಂದ್ರೆ ಇದಕ್ಕೆ ವೈಜ್ಞಾನಿಕ ಹೆಸರು ಅಪಿಯೋಪಗಾಸ್ ಹನ್ನ ಅಂತ ಹೇಳ್ತಾರೆ.
ಹಾಂ
ಅಂದ್ರೆ ಇದು ಯಾರು ಬಳಸುದಿಲ್ಲ ಈ ಹೆಸರು. ಅದ್ರ ಅರ್ಥ ಏನು ಅಂತಂದ್ರೆ ಹಾವನ್ನೇ ತಿಂದು ಬದುಕುವಂತ ಹಾವು ಹೇಳಿ.
ಹಾಂ ಹಾಂ
ಹ್ಞೂ, ಹೌದು.
ಈ ಕಾಳಿಂಗ ಸರ್ಪ ಹಾವನ್ನು ಬಿಟ್ರೆ ಬೇರೆ ಆಹಾರ ಅಂತಂದ್ರೆ ಈ ಚಾಪವನ್ನು ತಿಂತದೆ.
ಹಾಂ
ಅದು ಬಿಟ್ರೆ ಬೇರೆ ಯಾವ್ದು ಹೆಗಣ ಆಗ್ಲಿ ಮತ್ತೊಂದು ಪ್ರಾಣಿಗಾಗ್ಲಿ ಇಲಿಗಾಗ್ಲಿ ಹಿಡ್ಕೊಂಡು ತಿನ್ನುವಂತ ಹಾವಲ್ಲ ಇದು.
ಹಾಂ ಹಾಂ ಹಾಂ
ಹೀಗಾಗಿ ಊರಿಗೆ ಬಂತು ಅಂದ್ರೆ ನಿಮ್ಮ ಊರಿನಲ್ಲಿ ಬೇರೆ ಯಾವ್ದೊಂದು ಹಾವಿನ ಸಂತತಿ ಜಾಸ್ತಿ ಆಗದೆ, ಹೆಬ್ಬಾವಾಗಿರೋದು ಅಥವಾ ನಾಗರವಾಗಿರೋದು, ಆ ಹಾವಿಗೆಲ್ಲ ಹಿಡ್ಕೊಂಡು ತಿಂತದ.
ಹಾಂ ಹಾಂ ಹಾಂ
ಹಿಂಗಾಗಿ ಕಾಳಿಂಗ ಸರ್ಪ ಮನುಷ್ಯರಿಗೆ ಓಡಿಸ್ಕೊಂಡ್ ಬಂದ್ ಕಚ್ಚೋದು ಈಗ ನಮ್ಮದು ಸುಮಾರಷ್ಟು ಕತೆ ಅದೆ.
ಹ್ಞೂ
ಕಾಳಿಂಗ ಸರ್ಪ ಓಡಿಸ್ಕೊಂಡ್ ಬಂದ್ ಕಚ್ತದೆ, ಜಡೆ ಕಾಳಿಂಗ ಇರ್ತದೆ, ಅದೆಲ್ಲ ಕಟ್ಟುಕತೆ ಅದು.
ಹೌದು.
ಮನುಷ್ಯರಿಗೆ ಓಡಿಸ್ಕೊಂಡ್ ಬಂದು ಕಚ್ಚುವಂತ ಹಾವು ನಮ್ಮ ಪ್ರಪಂಚದಲ್ಲೇ ಇಲ್ಲ ಎಲ್ಲೂ.
ಯಾವುದೂ ಇಲ್ಲ, ಅದೇ ಅದೇ.
ಅದರಲ್ಲೂ ಕಾಳಿಂಗ ಸರ್ಪ ಅಂತೂ ರಾಶಿ ಸಾಧು ಪ್ರಾಣಿ, ಸಾಧು ಹಾವು.
ಹಾಂ ಹಾಂ
ಈಗ ನಾನು ಹಿಡಿಬೇಕಾರೆ ಅಷ್ಟು ಅದಕ್ಕೆ ನೋವಾಗುತ್ತೆ. ಅಂತಕಂದ್ರೆ ಕಾಳಿಂಗ ಸರ್ಪ ಹೆಬ್ಬಾವು ಕಚ್ಚದಂದ್ಮೇಲೆ ಹೆಬ್ಬಾವು ಅದಕ್ಕೆ ಕಚ್ಚಿರ್ತದೆ, ನೀವೆಲ್ಲ ನೋಡಿರಿ.
ಹೌದು ಹೌದು
ಅಂದ್ರೆ ಅಷ್ಟು ನೋವಲ್ಲಿದ್ರು ನಾ ಅದಕ್ಕೆ ಹಿಡಿಬೇಕಾದ್ರೆ ಒಂದ್ಸತಿ ಹೆಡೆ ತುತ್ತು ಬಿಟ್ರೆ ಅದಾದ್ಮೇಲೆ ನಾ ಅದಕ್ಕೇನು ತೊಂದರೆ ಮಾಡ್ಲಿಲ್ಲ, ಅದು ನಂಗೇನು ತೊಂದರೆ ಮಾಡ್ಲಿಲ್ಲ.
ಹೌದು. ಅದೇ ಅದೇ ಅದೇ.
ಅಂದ್ರೆ ಇದರಲ್ಲೇ ಅರ್ಥ ಆಗ್ತದೆ, ಹಾವು ಮನುಷ್ಯರಿಗೇನು ತೊಂದರೆ ಮಾಡೋದಿಲ್ಲ. ಅದರಲ್ಲೂ ಕಾಳಿಂಗ ಸರ್ಪ ಅಂತೂ ಬಹಳ ಸಾಧು ಸ್ವಭಾವದ ಹಾವು.
ಹ್ಞೂ
ಮತ್ತೆ ನಮ್ಮ ಭಾರತದಲ್ಲಿ ಇದುವರೆಗೂ ಕಚ್ಚಿಸ್ಕೊಂಡು ಸತ್ತದ ಉದಾಹರಣೆ ಒಂದು 100 ವರ್ಷ ಹಿಸ್ಟ್ರಿ ತೆಗೆದ್ರೆ ಒಂದು 7 ಕೇಸ್ ಅದೆ. ಅದರಲ್ಲಿ ನಮ್ಮಂತ ಹಾವು ಹಿಡಿಯೋರು ಹಾವು ತಕೊಂಡು ಆಟ ಆಡ್ಸೋಕು ಕಚ್ಕೊಂಡು ಸತ್ತವರೇ ಜಾಸ್ತಿ ಬಿಟ್ರೆ ಅದು ಓಡಿಸ್ಕೊಂಡ್ ಬಂದು ಕಚ್ಚದ್ದು ಅಥವಾ ಈ ನೀವು ಕೆಲಸ ಮಾಡ್ಬೇಕಾದ್ರೆ ಬಂದು ಕಚ್ಚದ್ದು ಉದಾಹರಣೆ ಬಹಳ ಕಡಿಮೆ. ಹಿಂಗಾಗಿ ನಾ ಹೇಳುದಂತಂದ್ರೆ ಕಾಳಿಂಗ ಸರ್ಪಕ್ಕೆ ಯಾರು ಸಾಯಿಸೋಕಿಲ್ಲ, ಅದು ಇರೋದ್ರಿಂದ ನಮಗೆ ಒಳ್ಳೇದು, ನಮ್ಮ ಪರಿಸರಕ್ಕೆ ಒಳ್ಳೇದು ಅಂತೇಳಿ ನಾನು ಹೇಳೋದು. ಹಿಂಗಾಗಿ ನೆಕ್ಸ್ಟ್ ಟೈಟ್ ಕಟ್.
ಸರಿ, ಟೈಟ್ ಮಾಡಿ ಕಟ್ಬೋದಾ, ಲೂಸ್ ಮಾಡಿ ಕಟ್ಬೋದಾ?
ಹಿಂಗಾಗಿ ನಾ ಹೇಳೋದು ಅಂತಂದ್ರೆ ನೆಕ್ಸ್ಟ್ ಟೈಮ್ ಏನಾದರೂ ಕಾಳಿಂಗ ಸರ್ಪ ಹೊಡಿಬೇಡಿ, ನಮಗೆ ಹೇಳಿದ್ರೆ ನಾವು ಹಿಡಿದು ಸ್ವಲ್ಪ ದೂರದ್ದು ಒಂದು ಕಾಡಲ್ಲಿ ನಾವು ಇದನ್ನು ಬಿಡಾಕ್ತೇವೆ.
ಹಲೋ ಹಲೋ, ಹಾಂ,
ಇದು ನಾವು ತಗೊಂಡೋಗಿ ಬಿಡ್ತರು, ಮತ್ತೆ ಆ ಹೆಬ್ಬವನ್ನು ಈ ಕಾಳಿಂಗ ಬಿಟ್ಟಲ್ಲೇ ಬಿಡಾಕ್ತರು.
ಹೌದು ಹೌದು.
ಸರಿ.
ನೆಕ್ಸ್ಟ್ ಅದಕ್ಕೆ ಒಂದಕ್ಕೊಂದು ತಿಂದಾಕ್ತದೆ.
ಹಾಂ ಹಾಂ.
ನಾನು ಫಸ್ಟ್ ಬಂದಳು ಕೆಲ್ಸಕ್ಕೆ ಬಂದಳು, ಬೆಂಕಿ ಇಡ್ಸ್ಬೇಕಂದೆ, ಮಿಷನ್ ಚಾಲು ಮಾಡಿದೆ. ಈಗ ನೋಡಿದೆ ಅದು ಅಲ್ಲೇ ಅದೇ.
ಹಾಂ ಹಾಂ.
ಮೆಟ್ಟುಕೊಂಡು ಮೆಟ್ಲಿಲ್ಲ ನಾನು.
ಅದು ಕಚ್ಕೊಂಡಿತ್ತು ಅದು?
ಅದು ಸುತ್ತಾಕೊಂಡೇ ಇತ್ತು.
ಎರಡು.
ಕಡೆಗೆ ಬೊಬ್ಬೆಡ್ಕೊ ಓಡ್ ಬಂದ್ರ.
ಇಲ್ಲ, ಎಲ್ಲ ಕರುಕೋದೆ, ಆ ಹುಡುಗನ ಕರುಕೋದೆ.
ಅಣ್ಣ, ಅದು ನುಂಗು ನುಂಗು ಚಾನ್ಸಸ್ ಇರ್ತದೆ.
ಈಗ ಕಾಳಿಂಗ ಸರ್ಪ ಮತ್ತೆ ಹೆಬ್ಬಾವು ಈ ತರದ್ದು ಆಹಾರಕ್ಕೋಸ್ಕರ ತಿನ್ಬೇಕಾದ್ರೆ ಕಾಳಿಂಗ ಸರ್ಪದ ಆಹಾರ ಹೆಬ್ಬಾವು ಹೌದು, ಆದ್ರೆ ಕಾಳಿಂಗ ಸರ್ಪದ ಕುತ್ತಿಗೆಗೆ ಟೈಟ್ ಆಗಿ ಸುತ್ತ ಬಿಡ್ತದೆ.
ಹಂಗೆ ಹಂಗಿದ್ದೆ.
ಹಾ, ಹಾಗೆ ಇತ್ತು, ಹಾಗೆ ಇತ್ತು.
ಅಂತ ಒಂದು ಕಾಳಿಂಗ ಸರ್ಪ ಈ ಒಂದು ಹೆಬ್ಬಾವಿಗೆ ಕಚ್ಚಿದ್ರೆ, ವಿಷ ಬಿಟ್ರೆ ಅದಕ್ಕೆ ಸಾಯೋಕೆ 3ರಿಂದ 4 ತಾಸು ಬೇಕು. ಇದು ನಾನು ನೋಡೋದು. ಅಲ್ಲಿವರೆಗೂ ಗಟ್ಟಿ ಸುತ್ಕೊಂಡಿದ್ರೆ ಈ ಕಾಳಿಂಗ ಸರ್ಪ ಸತ್ತೋಗ್ತದೆ, ಉಸಿರು
ಹಲೋ.
ಹಾಂ ಹಾಂ ಹಾಂ
ಕಟ್ಟೆ ಸಾಯ್ತದೆ. ಹಿಂಗ ಅದ್ರಷ್ಟು ದೊಡ್ಡದು ಹೆಬ್ಬಾವಿಗೂ ನುಂಗದ್ದು ರೆಕಾರ್ಡ್ ಅದೇ.
ಹಾಂ ಹಾಂ ಹಾಂ.
ಹಾಂ
ಅದು ಹೇಳೋಕ್ಕಾಗೋದಿಲ್ಲ. ಈ ವೈಲ್ಡ್ ಲೈಫಲ್ಲಿ, ಈ ಕಾಡು ಪ್ರಾಣಿ ವಿಷಯದಲ್ಲಿ, ಪರಿಸರದ ವಿಷಯದಲ್ಲಿ ಇದು ಹಿಂಗೆ ಹಿಂಗೆ ಅಂತೇಳಿ ಹೇಳೋಕ್ಕಾಗೋದಿಲ್ಲ.
ಯಾರು ನಿಮ್ಮ ಕೊಡೋರು?
ಅದು ಹೆಂಗ
ಅದೆಲ್ಲ ಗೊತ್ತಲ್ಲ ನಂಗೆ,
ಹಾಂ ಹಾಂ ಹಾಂ.
ಪ್ರಕೃತಿಲಿ ಏನ್ ಬೇಕಾದ್ರೂ ನಡಿಬೋದು, ಹೆಂಗ್ ಬೇಕಾದ್ರೂ
ಕೊಡೋರು.
ಅದೇ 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 ಅದೇ.
ನಡಿಬೋದು. ಕಾಳಿಂಗ ಒಂದು ಅಂದಾಜು ಒಂದು 12-13 ಫೂಟ್ ಇರ್ಬೋದು, ಬರೀಕ್ ಅದೇ ಉದ್ದದೆ.
ಬಿಡುದಿಲ್ಲ, ಕಾಲಿ ಕಾಣ್ತದೆ. ಹಾ.
ಹೌದು, ಅದೇ ಅದೇ.
ಸಿಕ್ಕೋಡಿ ಅಂಬಿತ್ತಿತ್ತು.
ಇದು ಹೆಬ್ಬಾವು ಸುಮಾರು ಒಂದು 8 ಫೂಟ್ ಅರೋದೆ, 7ರಿಂದ 8 ಫೂಟ್ ಅದು.
ಹಾಂ ಹಾಂ
ಅದು ಫೋಲ್ಡ್ ಹಾಕೊಂಡಿರೋದ್ರಿಂದ ಗೊತ್ತಾಗೋದಿಲ್ಲ.
ಹಾಂ, ಹೌದು ಸರ್.
ತತ್ವನೇ ಬರ್ತದೆ. ದೊಡ್ಡದು ಸುಮಾರು
ಹಾಂ.
ಬಾಲ ಇಲ್ಲಿಂದ ಅಲ್ಲಿವರೆಗೆ.
ಬಾಲ ಅಲ್ಲಿವರೆಗೆ ಇದೆ.